ಅಗ್ನಿ, ಗುರು, ಬ್ರಾಹ್ಮಣ, ಹಸು, ಕುಮಾರಿ, ವೃದ್ಧ ಮತ್ತು ಮಗುವನ್ನು ಕಾಲಿನಿಂದ ಸ್ಪರ್ಶಿಸಬಾರದು. ಅಗ್ನಿ, ಗುರು, ಬ್ರಾಹ್ಮಣ, ಹಸುಗಳು ಪೂಜ್ಯವಾದುದರಿಂದ ಅವುಗಳನ್ನು ಕಾಲಿನಿಂದ ಸ್ಪರ್ಶಿಸುವುದು ಉಪೇಕ್ಷೆಯ ಸೂಚನೆಯಾಗುತ್ತದೆ. ಅಂತಹ ಅವಹೇಳನೆಯ ಕೆಲಸವನ್ನು ಮಾಡಬಾರದು. ಅವಿವಾಹಿತ ಕನ್ಯೆ, ವೃದ್ಧರು ಮತ್ತು ಮಗುವನ್ನು ಕಾಲಿನಿಂದ ಸ್ಪರ್ಶಿಸುವುದು ಅವರ ಗೌರವಕ್ಕೆ ಅಥವಾ ಪ್ರೀತಿಗೆ ಧಕ್ಕೆ ತರುತ್ತದೆ. ಈ ರೀತಿ ವರ್ತಿಸುವುದು ದುಷ್ಟರ ಲಕ್ಷಣ. ಗಾಡಿಯಿಂದ ಐದು ಮೊಳ, ಕುದುರೆಯಿಂದ ಹತ್ತು ಮೊಳ, ಆನೆಯಿಂದ ನೂರು ಮೊಳ ಮತ್ತು ದುಷ್ಟನಿಂದ ದೇಶ ಬಿಟ್ಟು ಹೋಗುವಷ್ಟು ದೂರದಲ್ಲಿ ಇರಬೇಕು. ಎತ್ತಿನ ಗಾಡಿಯು ನಿಧಾನವಾಗಿ ಚಲಿಸುವುದರಿಂದ ಐದು ಮೊಳ ಅಂತರದಲ್ಲಿದ್ದರೂ ಅಪಾಯದಿಂದ ಪಾರಾಗಬಹುದು. ಕುದುರೆಯು ಅಕಸ್ಮಾತ್ ಮೇಲೆ ಹಾಯ್ದು ಬಂದರೆ ತಪ್ಪಿಸಿಕೊಳ್ಳಲು ಹತ್ತು ಮೊಳದಷ್ಟಾದರೂ ದೂರದಲ್ಲಿದ್ದರೆ ಕ್ಷೇಮ. ಆನೆ ಬಹಳ ಬಲಶಾಲಿಯಾದುದರಿಂದ ಅದರಿಂದ ರಕ್ಷಣೆಗೆ ನೂರು ಮೊಳ ಅಂತರವಾದರೂ ಬೇಕು. ದುರ್ಜನನು ಇವರೆಲ್ಲರಿಗಿಂತ ಹೆಚ್ಚು ಕೆಡುಕನ್ನು ಉಂಟು ಮಾಡಬಲ್ಲನು. ಅವನಿರುವ ಪ್ರದೇಶವನ್ನೇ ತೊರೆದು ದೂರ ಹೋಗುವುದೇ ಕ್ಷೇಮ. ಆನೆಯನ್ನು ಅಂಕುಶದಿಂದ ಹತೋಟಿಗೆ ತರಬಹುದು. ಕುದುರೆಯನ್ನು ಕೈನಿಂದ ತಟ್ಟಿ ಸರಿಯಾದ ಮಾರ್ಗದಲ್ಲಿ ಓಡಿಸಬಹುದು. ಎತ್ತುಗಳನ್ನು ಕೋಲಿನಿಂದ ಹೆದರಿಸಿ ಅಧೀನದಲ್ಲಿಟ್ಟುಕೊಳ್ಳಬಹುದು. ದುಷ್ಟನಿಗೆ ಮಾತ್ರ ಖಡ್ಗವೇ ಕೈಯಲ್ಲಿ ಬೇಕು. ಆನೆ, ಕುದುರೆ, ಕೊಂಬುಗಳುಳ್ಳ ಎತ್ತು ಮುಂತಾದ ಪ್ರಾಣಿಗಳನ್ನು ಸಣ್ಣ ಆಯುಧಗಳಿಂದ ಹೆದರಿಸಿ ಹತೋಟಿಯಲ್ಲಿಟ್ಟುಕೊಳ್ಳಲು ಸಾಧ್ಯ. ಆದರೆ ದುಷ್ಟನಾದವನನ್ನು ನಂಬಲು ಸಾಧ್ಯವೇ ಇಲ್ಲ. ಅವನಿಗೆ ಖಡ್ಗ ಪ್ರಹಾರವೇ ಸೂಕ್ತ. ಬ್ರಾಹ್ಮಣರು ಊಟದಿಂದ ತೃಪ್ತರಾಗುವರು. ನವಿಲುಗಳು ಗುಡುಗಿನ ಶಬ್ದದಿಂದ ಸಂತಸ ಪಡುವುದು. ಸಾಧುಗಳು ಅನ್ಯರು ಸುಖ ಸಂಪತ್ತನ್ನು ನೋಡಿ ಸುಖಿಸುವರು. ದುಷ್ಟನು ಇನ್ನೊಬ್ಬರ ಕಷ್ಟವನ್ನು ನೋಡಿ ಸಂತೋಷ ಪಡುತ್ತಾನೆ. ಬ್ರಾಹ್ಮಣರಿಗೆ ಒಳ್ಳೆಯ ಊಟ ಸಿಕ್ಕಿಬಿಟ್ಟರೆ ಅಷ್ಟರಿಂದಲೇ ತೃಪ್ತರು. ನವಿಲುಗಳು ಗುಡುಗಿನ ಶಬ್ದ ಕೇಳಿದ ಕೂಡಲೇ ಸಂತೋಷದಿಂದ ನರ್ತಿಸುತ್ತವೆ. ಸತ್ಪುರುಷರು ಬೇರೆಯವರ ಸಂತೋಷದಲ್ಲಿ ತಮ್ಮ ಸುಖವನ್ನು ಕಂಡರೆ ದುರ್ಜನರು ಇನ್ನೊಬ್ಬರಿಗೆ ದುಃಖ ಉಂಟಾಗುವುದರಲ್ಲಿ ಸಂತೋಷವನ್ನು ಕಾಣುತ್ತಾನೆ. ಬಲಶಾಲಿಯಾದವನನ್ನು ನೀತಿಗೆ ಅನುಸಾರವಾಗಿ ವಿಧಾನದಿಂದ ದುಷ್ಟನಾದವನನ್ನು ಬಲಶಾಲಿಯಾದವನನ್ನು ನೀತಿಗೆ ಅನುಸಾರ ವಿಧಾನದಿಂದ ದುಷ್ಟನಾದವನನ್ನು ನೀತಿಗೆ ವಿರುದ್ಧವಾದ ವಿಧಾನದಿಂದಲೂ ಎದುರಿಸಬೇಕು. ತನಗೆ ಸಮನಾದ ಶತ್ರುವನ್ನು ವಿನಯದಿಂದ ಅಥವಾ ಬಲದಿಂದ ಮಣಿಸಬಹುದು. ಶತ್ರುಗಳನ್ನು ಎದುರಿಸುವಾಗ ಮೊದಲು ಅವನು ಎಂತಹವನೆಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ಅವನು ಬಲಶಾಲಿಯಾಗಿದ್ದರೆ ನೀತಿಯುಕ್ತವಾದ ಅಂದರೆ ರಾಜನೀತಿಯಲ್ಲಿ ತಿಳಿಸಿರುವ ವಿಧಾನಗಳ ಮೂಲಕ ಅವನ ವಿಶ್ವಾಸವನ್ನು ಸಂಪಾದಿಸಬೇಕು. ಶತ್ರುವೇನಾದರೂ ದುಷ್ಟನಾದರೆ ಅವನಲ್ಲಿ ನೀತಿಯ ವ್ಯವಹಾರವು ಪ್ರಯೋಜನಕ್ಕೆ ಬರುವುದಿಲ್ಲ. ಆಗ ನೀತಿ ಬಾಹಿರವಾದ ವಿಧಾನಗಳನ್ನು ಬಳಸಿ ಅವನನ್ನು ಸೋಲಿಸಬೇಕಾಗಬಹುದು. ಶತ್ರುವು ತನಗೆ ಸಮಬಲವಾದರೆ ಪರಿಸ್ಥಿತಿಗೆ ಅನುಸಾರವಾಗಿ ವಿನಯದಿಂದಲೋ ಬಲದಿಂದಲೋ ಜಯಿಸಬಹುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.